ಬೇಬಿ ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ. ಇಲ್ಲಿ ರೈತರು ಹೋರಿಗಳ ವ್ಯಾಪಾರ ಮಾಡ್ತಾ ಇದ್ದಾರೆ. ಬನ್ನಿ, ವ್ಯಾಪಾರ ಯಾವ ರೀತಿ ಮಾಡ್ತಿದ್ದಾರೆ ನೋಡೋಣ. ಹಾಗೆ ಯಾವ ಹೋರಿಗಳ ವ್ಯಾಪಾರ ನಡೀತಿದೆ ಅಂತ ಕೂಡ ಕೇಳಿ ತಿಳ್ಕೊಳ್ಳೋಣ. ಸರ್, ಯಾವ ಊರು
ಬೋ ಐಚನಳ್ಳಿಯವ್ರು ನಾವು.
ನಿಮ್ದು ಸರ್? ಹೋರಿ ಯಾರ್ದು?
ಐಚನಳ್ಳಿ hori ನಮ್ಮ ರಮೇಶ್ ಅಣ್ಣವ್ರದ್ದು.
ಹೌದಾ? ಸೊ ನೀವಿಲ್ಲಿ ಮಧ್ಯಸ್ಥಿಕೆ ವಹಿಸಿ ವ್ಯಾಪಾರ ಮಾಡ್ತಾ ಇದ್ದೀರಾ.
ಹಾಂ, ಮದ್ ಹಾಂ ವ್ಯಾಪಾರ ಮಾಡ್ತಾರೆ.
ಸೊ ಎಷ್ಟಲ್ಲಿನ ಹೋರಿಗಳು?
ಅವು ಒಂದು ಹತ್ತು ಒಂದು ಎರಡು ಹಿಂಗೆ ಕೇಳ್ತಾರೆ ನಾವು.
ಅಲ್ಲ, ಹಾಲಲ್ಲಿನ ಕರುಗಳ?
ಕರುಗಳು ಎರಡು ಎರಡಲ್ಲು.
ಕರುಗಳು.
ಹಾಂ ಹಾಂ ವ್ಯಾಪಾರ ಸರ್.
ಓಕೆ, ಸೊ ಈಗ ವ್ಯಾಪಾರ ಶುರು ಆಗಿದೆ. ಸೊ ಬನ್ನಿ, ಈಗ ಹಾಲಲ್ಲಿನ ಕರುಗಳಂತೆ ವ್ಯಾಪಾರ ಶುರು ಆಗಿದೆ, ನೋಡೋಣ ಎಷ್ಟಕ್ಕಾಗುತ್ತೆ ಅಂತ ಅಂದ್ಬಿಟ್ಟು. ಸರಿ ಸರ್, ಮುಂದುವರಿಸಿ ನಿಮ್ಮ ವ್ಯಾಪಾರವನ್ನ.
ಹಾಂ ಹಾಂ ತೋರಪ್ಪ ಕೊಡೆಯ ನೀ ಈಸ್ಕೊಡತ್ತಾಗೆ.
ತೋರ್ರಿ ಈಗ. ಹಿಂಗೆ
ಸರಿ ಹೇಳಿದೆ ನೀನದು.
ನೋಡಿ ಯಾಕಡೆ
ಹಾಂ ಇನ್ನು ಹೆಂಗೆ ತೋರಣ ಐತೆ ಬಣ್ಣಲ್ಲಿ ಯಾಕಣ?
ಹೇಳಿದಿನಲ್ಲ, ಅದ್ರೊಳಗಡೆ ಆಡಿದ್ರೆ ಹ್ಞೂ ಸುಮ್ಮನೆ ಯಾಕಲ್ಲೇ ಒಳಗಡೆ ಏನಿದ್ದೀನಿ
ಒಳ ಒಳಗಡೆ ಅವ್ರು ಇಲ್ಲ ಅಣ್ಣ,
ಏ ಒಳಗೆ ಬೇಡ ನೀ ಏನೇನು ಹೇಳ್ದೆ ಮತ್ತೆ?
ಒಳಗೆ ಅವರಿಲ್ಲ.
ಒಳಗೆ ಹೊರ ಬೇಡ ಬೋಣ ಮತ್ತೆ.
ಯಾಕೆ ಪಾಪ ಆಗೊಂದು ಈಗೊಂದು ಮಾತಾಡೋದು
ಸೌತ್ ಬಂದಿರಿ ಅವರೇ ಕಿತ್ತಾಕ್ಬೇಡಿ.
ಹಾಂ
ಸಾಧ್ಯ ಇಲ್ಲ ಅಣ್ಣ, ನಿನ್ನ ಹೆಸರು ಗೊತ್ತಿಲ್ಲ, ಲೋಕೇಶು ಇಲ್ಲ.
ಲೋಕೇಶ್ ಅಂತ ಕಥ
ಬುಡಿ ಮಂತ
ನೋಡ್, ಸಾವಿರಕ್ಕೆ ಜಾಗ ಮಾಡ್ಬಿಟ್ಟು ಹೋಗ್ಬೇಡ.
ನಾಳೆ ಇದು ಮಾಡೋಣ.
ಅನೇ ಸಣ್ಣ ನಿಮ್ನ ಯಾವಾರ ಹಾಕಿಲ್ಲ.
ಇಲ್ಲ ಕಾಕ, ಬೇಡ ಬೇಡಕ.
ಹಾ ಹಿಂಗೆ
ಎಷ್ಟು ಕೇಳ್ತಾ ಇದ್ದೀರಾ ಸರ್?
ಬಾಯ್ಬಿಟ್ಟು ಹೇಳಂಗಿಲ್ಲ ಈಗ ಇಲ್ಲ ನಾವು. ಆ
ಏನು ವ್ಯಾಪಾರ ಆಗಿಲ್ಲ ಬಿಡಿ, ಹೋಗಲ್ಲ.
ಬಾಯ್ ಬಿಟ್ಟು ಹೇಳಂಗಿಲ್ಲ.
ಸೊ ಬಾಯ್ ಬಿಟ್ಟು ಹೇಳಂಗಿಲ್ಲ, ಇನ್ನೂ ವ್ಯಾಪಾರ ಆಗಿಲ್ಲ.
ಹಾ ವ್ಯಾಪಾರ ಆಗಿಲ್ಲ.
ಸರಿ ಸರಿ, ಮುಂದುವರಿಸಿ ಸರ್.
ಇದೆಲ್ಲ ಕೈನವರ.
ಹೌದು ಹೌದು ಹೌದು.
ಹಾ, ಬಾಯ್ ಬಿಟ್ಟು ಹೇಳಿ ಗೊತ್ತಾಗೋಗ್ಬಿಡ್ತದೆ.
ಮಧ್ಯ ತೀರ್ಮಾನ ಕೊಡುವಾಗ ಬಾಯ್ಬಿಟ್ಟು, ದುಡ್ಡು ಕೊಡುವಾಗ ನಾವು ಬಾಯ್ಬಿಟ್ಟು ಹೇಳ್ಬೋದು ಮೇಡಮ್ರೆ.
Okay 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 okay.
ಹಾ, ಈಗ ಗೊತ್ತಾಗ್ಬಿಡ್ತದೆ ಜನಕ್ಕೆ ಅಲ್ಲವ.
ಹಿಂಗ್ ಹೊಡ್ಕೋಗಿ ಹಿಂಗೆ ನಾನು ಹೇಳ್ಬಿಟ್ಟಿನಿ.
ಓ
ಹಾ, ಹಂಗೆ
ನೀನು ಹಿಂಗೆ ಹಿಂಗೆ ಅಂದಲ್ಲ, ಹಿಂಗೆ ಹೇಳ್ಬಿಟ್ಟು ಹೊಡ್ಕೋಣ.
ನಾನು ಹಾ ಹಾ ಹಂಗೆ ಹಿಂಗೆ ಅಲ್ಲಿ ಲೋಕೇಶ್ ಕೇಳಿದ್ ಹೋದೆ, ಇದ್ರ ದಾರಿ ಕೊಡೋದು
ಹಾ ಮಾತಾಡಿ ಜೋರಾಗೆ, ಏನ್ ಪರವಾಗಿಲ್ಲ.
ಒಂದ್ ಚೂರು ಅಲ್ವಾ ಹೊಡ್ಕೋಗೋಣ, ಏನಿಲ್ಲ ಮೋಸ ಆಗಿ ಹೊಡ್ಕೋಗೋಣ.
ಬೇಡ ಅಣ್ಣ, ಯಾಕೆ ಲೋಕೇಶ್ ನಿಮ್ಮ ಮಾತು ಇಲ್ಲ.
ಅಣ್ಣ ನಿನ್ ಮನೆ ಏನು ಇಲ್ಲಿ ತುಣ್ದು ಹಾಕ್ಬಿಟ್ರೆ ಅವನ ಮನೇನು ಬದುಕಿಸ್ತಾ ಇಲ್ಲ ನಾವು.
ಗೊತ್ತು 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 ಅದನ್ನ ಯಾವ
ಬಸವೇಶ್ವರ ಏನ್ ಬಾಳ್ತಾನೋ ಆ ಲೆಕ್ಕಾಚಾರಕ್ಕೆ ನಾವ್ ಹೇಳಿರೋದು ಹೊಡ್ಕೋಗೋಣ. ಹಾ ಅವನೆಲ್ಲ ಇದ್ದ, ಈಗ ನಮ್ಮ ಹುಡುಗನೆಲ್ಲ ಇದ್ದ, ಆ ಯಾವಾರ ಬೇಡ ಅಂತ ಹೇಳಿ ಈಗ ಅನಿಯವರಕ್ಕೆ ನಾವೇನೋ ಮಾಡಿವಿ. ಹಾ
ಬುಡಿ ಬಂತ ಬಲವಂತ ಮಾಡಿ ಅವರ ಮಾಡಬೇಕು ಏನಿಲ್ಲ ಬಿಡು.
ಆಗೋದಿಲ್ಲ ಬೇಡ ಆಯ್ಕಿಲ್ವಾ?
ಇಲ್ಲಕ ಬಿಡು, ಬಿಡದಕ ಬಿಡು. ಅಲ್ಲಿಂದ ಉಳ್ಳಕ್ಕೆ ನಾವು ಉಳಕಿಲ್ವಾ?
ಕುತ್ತವ್ರ ದರ ಕೊಡ್ರಣ.
ನಾವು ಕೊಡ್ಬಿಡವ, ನಾವು ಉಳ್ತೀವಿ ಕಪ್ಪ.
ಹಾ
ಏನು ಅವರ
ಕಷ್ಟಾಗಲ್ಲ ಕಣೆ, ಈಗ ಆಲೆ ಹತ್ರಕ್ಕೆ ಬಂದ್ಬಿಟ್ಟೆ ನಾನು ನಿನ್ನೆಯ.
ಬರ್ಲಿ ಬಿಡು,
ಇಲ್ಲಿ ಏನು ಅಪ್ಪರೇನು ಹೊಡೆದಾಕದ್ರಲ್ಲಿ ಏನಿಲ್ಲ ಇದ್ರಲ್ಲಿ.
ಏನಿಲ್ಲಕ ಬಿಡು,
ಒಂದು ಐನೂರು ಸಾವಿರಕ್ಕೆ ಯಾಕೆ ಜಾತ್ ಕಟ್ಬೇಕು?
ಇಲ್ಲ ಇಲ್ಲ ಅಷ್ಟೇ. ನಿಮ್ ಕಣ್ಮುನ್ಗಳು ಆಗೋ ಯಾವಾರ ಆಗಿರ ಯಾವಾಗ
ಯಾವಾರ ಆಯ್ತು, ಇನ್ನು ಎಣ್ಣೆ ಗಿರಾಕಿ ಇದ್ದಾರೆ ಇವತ್ತಿಲ್ಲಿ
ಮತ್ತೆ
ಇರ್ಲಿ ಇರ್ಲಿಡ, ಎಲ್ಲಾರು ಇರ್ಲಿ.
ಹೆಂಗಪ್ಪ? ಹಾ
ನೆನ್ನೆ ಇಲ್ಲ.
ಮತ್ತೆ
ಜೋರಾಗ ಮಾತಾಡೋ. ಹಾ
ಅದೇ ನೀವು ಹೇಳಿದ್ರಲ್ಲ ಆ ಮಟ್ಟಕ್ಕಾದ್ರೂ ನೋಡ್ಬೇಕು.
ಇಲ್ಲ ಬಿಡೋಣ. ನಾನೇನು ಹೇಳಿ ಸಾವ್ದ ಬರ್ಬಿಟ್ಟು ಹತ್ರಕ್ಕೆ
ಅಣ್ಣ ನಿನ್ನ ಹೆಸರೇನೋ ಗೊತ್ತಿಲ್ಲ.
ಇನ್ನು ರೇಟ್ ಕುದ್ರಿಲ್ಲ, ಇನ್ನೂ ವ್ಯಾಪಾರ ನಡೀತಾ ಇದೆ.
ಹಾ
ಸಾವ್ದ ಬಂದಿರಿ ಅವರೇ ಕಿತ್ತಾಕ್ಬೇಡಿ.
ಈಗ ಆಯ್ತಾ ನಿಮ್ದು?
ನೀವ್ ಅದೇನ್ ಮಾಡಿ ಅಲ್ಲಿ ಮಾಡ್ತಾರ.
ಹ್ಮ್ ನಡಿಯಕ್ಕಿಲ್ಲ ಕರ್ರಿ, ಸುಮ್ಮನೆ ಏನ್ ಮಾಡಿದೆ?
ದುಡ್ಡು ಇಸ್ಕೊಳ ಮರ್ಯ, ಮಾತಾಡೋ ಕೈಲಿ ಬಿಟ್ಟಿ
ಹಾ ಕೊಡಪ್ಪ ದುಡ್ಡು, ಇನ್ನೇನು ದುಡ್ಡು ಕೊಟ್ಟಿಯ ಈಸ್ಕೊಟ್ಟೆ, ದುಡ್ಡೆಲ್ಲ ಈಸ್ಕೊಟ್ಟೆ ಸಮರ್ಥ ಹೋದ್ಮೇಲೆ ಅಣ್ಣ
ಮಾತಾಡೋ ಸ್ವಲ್ಪ ತೆಗ್ಮಿ
ಅಣ್ಣ ಆಗದೆ ಅಣ್ಣ, ಅಣ್ಣ ಹತ್ರದಲ್ಲಿ ಹಾ
ಹತ್ರದಲ್ಲೇ ಇಸ್ಕೊ ದುಡ್ಡ ಕೈಲಿ, ಅದು
ಅಲ್ಪ ಸ್ವಲ್ಪ
ಸ್ವಲ್ಪ ಸ್ವಲ್ಪ
ವಿಡಿಯೋ ಆಯ್ತು, ಕ್ಯಾಚ್ ಆಯ್ತದೆ.
ಅದ್ ಕ್ಯಾಚ್ ಆಯ್ತು ಇಸ್ಕೊಳ್ಳಿ.
ಕ್ಯಾಶ್ ಆಯ್ತದೆ ಇಲ್ಲಿ ಸಾಮರ್ಥ್ಯ ಇಲ್ವಲ್ಲ ಯಾವಾರ
ಸಮರ್ ಇದೇನೆ ವಿಡಿಯೋ ಕ್ಯಾಚ್ ಆಯ್ತು ಅನ್ಬಿಟ್ಟು ನಾವು ಕೈಯಿಂದ ಕೊಟ್ಟಿ ಅಣ್ಣ.
ಕೊಡು ಬಿಡು, ಅದ್ ಹಂಗ ಹಂಗಾಯ್ಕಿಲ್ಲ.
ಕ್ಯಾಚ್ ಆಗ್ತಾರೆ ಬರೋಣ.
ಅಣ್ಣ ಕೈಯಿಂದ ಕೊಟ್ಟಿಯಾ? ಮೊದಲಲ್ಲ ಹಂಗಲ್ಲ ಹಂಗಲ್ಲ, ಮೊದಲೆಲ್ಲ ನಾವು ಕೂತೀವಿ.
ಹೋಗತ್ತಗೆ
ಹೋಗ್ ಬಂದ್ಬೇಡ, ಜಾತ್ರೆ ಇದು ರೇ.
ಹೋಗೋಣ.
ಏನ
ಮಾರಾದ್ರ ಸತ್ತು ಇದು ನಾವು ಹೋಗ್ ಬಂದ್ಬಾರ್ದು.
ಇದ್ ಬಿಡು, ಇದ ಮಾಮೂಲಿ ಇದ ನೀನ್ ಹೊಡ್ಕೋಗತ್ತೆ.
ಏನ ಯಾಕೆ ಹೇಳ್ದಿದಿ?
ಮ್ಯಾಕಿಲ್ಲ ಕಂಡ್ ಕೊಡು.
ಏನ
ಕೊಡ ಬರ ಕಾಸಲ್ಲೇ ಅವ್ರು ಹೇಳ್ತಾರೆ ಕೊಡ ಬರ, ಯಾಕೆ ಹಿಂಗ್ ಬ
ಈಗಾರೆ ದುಡ್ಡ ಅರವತ್ತು ಸಾವಿರ ಕಂತ ಹೋಗ್ರಿ.
ಅಣ್ಣ ಎರಡ್ ಮೂರ್ ಹೇಳ ಇಸ್ಕೋಕೆ ಬರ್ಬೇಡ.
ಏನ
ಹಾ ಹಾ
ಕೊಡಪ್ಪ, ಬೇಡ ಕೊಡ, ಇಲ್ಲ ಏನಿಲ್ಲ ಇಲ್ಲ ಕೊಡು ಕೊಡು
ಬೇಡವಾ? ಬೇಡದ್ರೆ ಕೊಟ್ಬಿಡು,
ಆಯ್ಕಿಲ್ವಣ ಅಣ್ಣ?
ಕೊಟ್ಬಿಡು ಕಾಸ
ಬೇಡ ಕೊಡೋಣ ಲೊಕೇಶನ್
ಕೊಟ್ಬಿಡು. ಬೆಳೆದಾರೆ
ಬಿಡ, ಈಸ್ಕೊತಿದೀವಿ ಈಸ್ಕೊತೀವಿ ಬಿಡ, ಕೊಡೋ ಲೊಕೇಶನ್.
ಸುಮ್ಮನೆ ನೀವೇನು ಅವರು ನೀವ್ಯಾಕೆ ಅವ್ರು ಮೂರ್ ಜನ ಆಟ ಆಡ್ಕೊಳ್ಳಿ.
ಆಯ್ಕಿಲ್ವಣ? ಯೋಚನೆ ಮಾಡಿ ನೋಡು.
ಇಲ್ಲ
ಹಾ
ಅಣ್ಣ ಲೊಕೇಶನ್ ಹಂಗ ಇದೇ ಬೇರೆ ಬಿಡವಾಯ್ತು, ಅಲ್ಲಿ ಅಲ್ಲಿ ಬಣ ಬಾಳ
ಲೊಕೇಶನ್
ನಿನಗೂ ಗೊತ್ತು, ನಿನಗೆ ಯಾವ
ಅಣ್ಣ ಏನು ಒಂದು ಪಟ್ಟೆ ಕುತ್ಕೊಂಡು ಐನೂರು ಸಾವಿರ ಎಲ್ಲ ಖರ್ಚು ಮಾಡ್ತೀರಿ, ಹೊಡ್ಕೋಗೋಣ ಏನಿಲ್ಲ ನೋಡಲೆ
ಅಡ್ಡ ಅಡ್ಡ.
ಮಕನು ನೋಡು,
ಅಣ್ಣ. ಹಿಂದೂ ಕೂಡ ದೊಡ್ಡದಲ್ಲ
ಇಲ್ಲ ಕೊಡೋಣ, ಆಗಿಲ್ಲ ಕತೆ, ಸುಮ್ಮನೆ ಯಾಕೆ
ಅಲ್ಲ,
ನಿನ್ ಮಕನು ನೋಡು.
ಕೊಡೋಣ, ಇಲ್ಲ ಕತೆ ಅವೆಲ್ಲ ಬೇಡ ಬೇಡ ಆಯ್ತು ಬಿಡ.
ಕೊಡಿ ಜೇವಲಿದ್ರೆ ದೊಡ್ಡ ಕತೆ ಎರಡು ಸಲ ಬಸವಣ್ಣ ಮಕ ನೋಡಿ ಮಾಡೋಣ ಸುಮ್ಮನೆ ಮಾಡು ಮಾಡೋದಾಗೆ ಓದಿ
ಅಲ್ಲೇ ಅವ್ರ ಅಣ್ಣ ಬಂದಾಗ ಅವೆಲ್ಲ ಮಾತು ನಾವೇ ಇಸ್ಕೊತೀವಿ ಸುಮ್ಮನೆ
ಇನ್ನೆಲ್ಲಿ ಕೊಟ್ಟಿ ಅಣ್ಣ?
ಕೊಡೋಟಿಗೆ ಏನ್ ಕತೆ.
ಸುಮ್ಮನೆ ಯಾಕೆ ಏನು
ಹಾ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.
ಅಲ್ಲಿ ಚೌಕ್ತವ್ರೆ ಬೇಡ ಲೋಕೆ.
ಹಾ
ಕೊಟ್ರೆ ಸಮಾಧಾನ ಇದ್ರೆ ಕೊಡ್ಲಿ, ಕೊಡಿದ್ರೆ ಕಾಸು ಇಸ್ಕ ಹೋಯ್ತಾ ಇಲ್ಲಿ. ಐನೂರು ರೂಪಾಯಿ ಕಮ್ಮಿ ಹೇಳಿ ಹೋಗೋಣ
ಅಷ್ಟೇ ನಾನು ಹೇಳ್ತಿದ್ದೆ.
ಅಷ್ಟೇ.
ಐನೂರು ಕಮ್ಮಿ ಅರವತ್ತು ಸಾವಿರ ಹಾಕಿಲ್ವಣ?
ಇಟ್ಕೊ, ಇಟ್ಕೊ, ಬಲವಂತ ಬೇಡ, ಇಟ್ಕೋ.
ಹೆಂಗ
ಹಂಗ ಹೇಳು, ಹಂಗ ಪಾಪ ಮನ್ಸಿಗೆ ಬೆಲೆ ಕೊಡ್ಬೇಕು.
ಹಾ ಇಲ್ಲವ್ರೆ ನೋಡ್,
ನೋಡ್ಕೊ ಅಂದ್ರೆ ನೋಡ್ಕೊ.
ಅಲ್ಲಿ ಕರೆ ಅದ
ಥೋ ಅಣ್ಣ ಹಂಗಲ್ಲ, ಬರಿಂದಿಸ್ ಏನಿಲ್ಲ. ನಾನು ಹೇಳ್ತಿದ್ದೆ ಅವ್ನಿಗೆ ಚೌಕ್ ತೊಳಗ್ ಅದೇಯ, ಈಗ ಹೇಳೋದು ಅದೇ ಅಣ್ಣ ನಿಮ್ಗೆ.
ಆದ್ರೆ ಮಡಿಕೋಬೋದು, ಆದ್ರೆ ಹೋಯ್ತಾ ಇರ್ಬೋದು.
ನೋಡ್ಕೊರ ದನವ.
ಸೊ ಆಯ್ತಾ ಈಗ ವ್ಯಾಪಾರ ಸರ್?
ದರ ಕುಡಿಕೆ ಒಬ್ರು ಕುಡಿಕಿರ ಒಳಕಂದ
ಐನೂರು ಕಮ್ಮಿ ಅರವತ್ತು ಅಣ್ಣ, ಐನೂರು ಕಮ್ಮಿ ಅರವತ್ತು ಸಾವಿರ ಮೇಡಮ್ ಅವರೇ.
ಸರ್ ಎಷ್ಟಕ್ಕಾಯ್ತು ಈಗ ವ್ಯಾಪಾರ? ಅರವತ್ ಸಾವಿರಕ್ಕೆ ಆಯ್ತಾ?
ಹಾಂ ಅರವತ್ತು ಸಾವಿರ.
ಅವ್ರಿಗೂ ತೃಪ್ತಿ ಆಯ್ತಾ ಈಗ?
ಹಾಂ ತೃಪ್ತಿ ಆಯ್ತು.
ಯಾ ಯಾವ ಊರಿಗೆ ತಗೊಂಡ್ ಹೋಗೋದೀಗ?
ಹೌದು, ಹಳ್ಳಿ
ಯಾವ ಗಣ?
ಒಂದ್ ನಿಮಿಷ.
ಮೈಸೂರು, ಹಳ್ಳಿ ಮೈಸೂರು.
ಹಳ್ಳಿ ಮೈಸೂರಿಗೆ.
ಓಕೆ ಓಕೆ, ಈಗ ಅಲ್ಲಿ ತಗೊಂಡ್ ಹೋಗ್ತಿದ್ದೀರಾ.
ಹಾಂ ಹಾಂ
ಹಾಲಲ್ಲಿನ ಕರುಗಳು ಅರವತ್ ಸಾವಿರ, ಐನೂರು ರೂಪಾಯಿ ಕಡಿಮೆ. ಆ ಸೊ ಈಗ ವ್ಯಾಪಾರ ಆಗಿದೆ. ಕರುಗಳಂತೂ ಇಂತೂ ಆ ಕಿತ್ತಾಡಿ ಒಂದ್ ಹಂತಕ್ಕೆ ಬಂದು ವ್ಯಾಪಾರ ಮುಗ್ದಿದೆ. ಸೊ ವ್ಯಾಪಾರದಲ್ಲಿ ಇದೆಲ್ಲ ಕೂಡ ಸರ್ವೇ ಸಾಮಾನ್ಯ. ಇದೆಲ್ಲ ಒಂದ್ ರೀತಿ ಹಳ್ಳಿಯ ಸೊಗಡು, ನೋಡೋದಕ್ಕೆ ಕೂಡ ನೋಡೋದಕ್ಕೆ ತುಂಬಾ ಒಂದ್ ರೀತಿ ಖುಷಿ ಅಂತ ಅನ್ಸುತ್ತೆ. ಆ ಈ ರೀತಿಯಾದಂತಹ ವ್ಯಾಪಾರಗಳನ್ನ ಆಕ್ಚುಲಿ ಜಾತ್ರೆಗಳಲ್ಲಿ ನೋಡೋದಿದೆಯಲ್ಲ, ಅದ್ರ ಒಂದ್ ಮಜಾನೇ ಒಂದ್ ರೀತಿ ಬೇರೆ ಇರುತ್ತೆ. ಸೊ ತುಂಬಾ ಚೆನ್ನಾಗಿದೆ. ಆ ಸೊ ಈಗ ಕರುಗಳು ಕೂಡ ತುಂಬಾ ಚೆನ್ನಾಗಿದೆ. ಈಗ ಅವ್ರು ತಗೊಂಡ್ ಹೋಗ್ತಾರೆ.
ಹಾಂ ಚಾ
ಸೊ ಬನ್ನಿ ಒಂದ್ಸಲಿ ಕರುಗಳನ್ನ ತೋರ್ಸೋಣ ಬನ್ನಿ.
ಹಾಂ
ಸೊ ಇದೇ ಕರುಗಳು ವ್ಯಾಪಾರ ಆಗಿರೋದು, ಹಾಲಲ್ಲಿನ ಕರುಗಳು. ಅರವತ್ ಸಾವಿರಕ್ಕೆ ಒಂದ್ ಐನೂರು ರೂಪಾಯಿ ಕಡಿಮೆ ವ್ಯಾಪಾರ ಆಗಿದೆ ಈಗ. ಸರ್ ತಗೊಂಡಿರೋದಲ್ವಾ ನೀವು?
ಇಲ್ಲ, ನಾವು ಕೊಟ್ಟಿರೋದು, ತಗೊಂಡಿರೋ ಅವರು.
ತಗೊಂಡಿರೋದು ಅವ್ರು. ಹೆಂಗ ಅನಿಸ್ತದೆ ಸರ್? ಬನ್ನಿ ಇಲ್ಲಿ ಬನ್ನಿ ಇಲ್ಲಿ ಬಂದ್ರೆ ಹೆಂಗ ಅನಿಸ್ತದೆ?
ನಿಮ್ಗೆ ಹೆಂಗ
ಕೆಲಸ ಮಾಡಕ್ ತಗೊಂಡಿದ್ದೀವಿ.
ಹಾ ಹೌದಾ, ಓಕೆ.
ಹ್ಞೂ ಹಾಂ, ಖುಷಿ ಆಗುತ್ತೆ.
ಖುಷಿ ಆಗ್ತಾ ಇದೆಯಾ? ಯಾವಾಗ್ಲೂ ಬರ್ತೀರಾ ಜಾತ್ರೆಗೆ?
ಹಾಂ, ಯಾವಾಗಲೂ ಬರ್ತೀವಿ, ಬರ್ತಾ ಇರ್ತೀವಿ.
ಬೇಬಿ ಒಂದ್ ನಿಮಿಷ, ಬೇಬಿ ಜಾತ್ರೆಗೆ ಯಾವಾಗ್ಲೂ ಬರ್ತೀರಾ?
ಹಾಂ, ಎಲ್ಲ ಬರ್ತಾ ಇರ್ತೀವಿ ಯಾವ ವರ್ಷ ವರ್ಷ ವರ್ಷ.
ಹೆಂಗಿದೆ ಜಾತ್ರೆ ಈ ಸಲ? ಸರ್ ಅವ್ರು ಮಾತಾಡ್ಲಿ ಪ್ಲೀಸ್. ಬೇಬಿ ಜಾತ್ರೆಗೆ ಯಾವಾಗ್ಲೂ ಬರ್ತಾ ಇರ್ತೀರಾ?
ಹಾಂ, ಯಾವಾಗಲೂ ಬೇಬಿ ಜಾತ್ರೆ ಬರ್ತಾ ಇರ್ತೀವಿ.
ಖುಷಿ ಅಂತ ಅನ್ಸುತ್ತಾ? ಜಾತ್ರೆ ಖುಷಿ ಕೊಟ್ಟಿದೆ.
ಒಳ್ಳೆ ಖುಷಿ ಅಂತ. ಹಾಂ, ಖುಷಿ ಕೊಟ್ಟಿದೆ.
ಹೆಂಗಿದೆ ಸೌಕರ್ಯಗಳೆಲ್ಲ?
ಹಾಂ, ಜಾತ್ರೆ ಚೆನ್ನಾಗಿ ನಡೀತಾ ಇದೆ, ಖುಷಿ ಆಗಿದೆ.
ಆಕ್ಚುಲಿ ಇಲ್ಲಿ ಏನಾಗಿದೆ ಅಂದ್ರೆ ಇವ್ರು ಮಾತಾಡೋದಕ್ಕಿಂತ ಹೆಚ್ಚಾಗಿ ಪಾಪ ಪಕ್ಕದಲ್ಲಿರೋರೇ ಮಾತಾಡೋದು ಜಾಸ್ತಿ ಆಗೋಗಿದೆ,
ಪಕ್ಕದವ್ರೆ ಮಾತಾಡ್ತಾರೆ,
ಅವರೇ ಮಾತಾಡ್ತಾರೆ.
ಮಾತಾಡೋಕೆ ಬಿಡ್ತಾ ಇಲ್ಲ.
ಸುಮ್ಮನಿರ್ರಿ ವಸಿಯ ನೀವು.
ಸೊ ಆ ಕಡೆಯಿಂದನೇ ವಾಯ್ಸ್ ಎಕೋ ಬರ್ತಾ ಇದೆ. ಸೊ ಒಂದ್ಸಲಿ ನೋಡ್ಬೋದು, ಎಲ್ಲ ರೈತರು ನಿಂತಿದ್ದಾರೆ, ಒಂದ್ಸಲಿ ಒಂದ್ ಕ್ಲಿಪ್ಪಲ್ಲಿ ನೋಡಿ.
ಹ್ಮ್
ಯಾಕೆ ಹೆದರಿಕೆ ಯಾಕೆ?
ಸೊ ಪಾಪ ಫುಲ್ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಏ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಆ ಅವ್ರು ಮಾತಾಡೋದಕ್ಕಿಂತ ಹೆಚ್ಚಾಗಿ ಪಾಪ ಅವರೇ ಮಾತಾಡಿ ಹೇಳ್ಕೊಡ್ತಾ ಇದಾರೆ, ಹಿಂಗ್ ಮಾತಾಡ್ ಮಾತಾಡ್ ಮಾತಾಡು ಅಂತ.
ತುಂಬಾ ಅನುಕೂಲ ಮಾಡ್ತಾರೆ ಎಲ್ಲ.
ಆ ಒಂದ್ ನಿಮಿಷ ಒಂದ್ ನಿಮಿಷ ಸರ್. ಸೊ ಹೆಂಗಿದೆ ಎಲ್ಲ ಸೌಕರ್ಯಗಳೆಲ್ಲ? ಚೆನ್ನಾಗಿದೆ ಚೆನ್ನಾಗಿದೆ.
ಎಲ್ಲ ಸೌಕರ್ಯ ಚೆನ್ನಾಗಿದೆ.
ವರ್ಷ ವರ್ಷ ಬರ್ತೀರಾ ಜಾತ್ರೆಗೆ?
ಹಾಂ, ಚೆನ್ನಾಗಿದೆ. ಎಲ್ಲ ವರ್ಷ ವರ್ಷ ಬರ್ತಾ ಇರ್ತೀವಿ.
ಜಾತ್ರೆಗೆ ಬರ್ತೀರಾ, ಖುಷಿ ಅಂತ ಅನ್ಸುತ್ತೆ.
ಹ್ಞೂ, ಒಳ್ಳೆ ಖುಷಿ ಅನ್ನಿಸ್ತದೆ.
ಓಕೆ.
ಮೇಡಮ್ ಅವರೇ, ಮಂಡ್ಯ ಜಿಲ್ಲೆಗೆ ಒಂದನೇ ಜಾತ್ರೆ ಇದು.
ಹಾ ಹಾ ಹಾ
ಹ್ಞೂ,
ಯಾವ ಸೌಕರ್ಯದ ಆಗಲಿ, ಊಟದ ವ್ಯವಸ್ಥೆ ಆಗಲಿ, ದನ ಕರಿಗೆ ವ್ಯವಸ್ಥೆ ಆಗಲಿ, ಲೈಟ್ ವ್ಯವಸ್ಥೆ ಆಗಲಿ, ಒಂದು ನೀರು ನೀಡಿ ಪ್ರತಿಯೊಂದಕ್ಕೂ
ಎಲ್ಲ ಚೆನ್ನಾಗಿದೆ.
ಹ್ಮ್.
ಎಲ್ಲ ಸೌಲಭ್ಯ ನಡೀತದೆ ಮೇಡಮ್.
ಸೊ ಈಗ ಒಂದ್ ಸ್ವಲ್ಪ ಇದೆ ಬನ್ನಿ ಸರ್. ಸರ್ ಈಗ hallikar hallikar ಬಗ್ಗೆ ಹೇಳ್ಬೇಕಂದ್ರೆ ಈಗ hallikar ಬೆಳೀತಾ ಇದೆ, ಮುಂದೆ ಬರ್ತಾ ಇದೆ, ಎಲ್ಲ ಇದ್ರಲ್ಲೂ ಕೂಡ ಮುಂದೆ ಬೆಳೀತಾ ಬರ್ ಬರ್ತಾ ಇದೆ.
ಹಾಂ
ಸೊ ಇತ್ತೀಚೆಗೆ ನಿಮ್ ಗಮನಗಳಿಗೂ ಕೂಡ ನಿಮ್ ಗಮನಕ್ಕೂ ಕೂಡ ಬಂದಿರುತ್ತೆ ಅಂತ ತಿಳ್ಕೊಳ್ತೀನಿ. ಆ ಸೊ ಹಳ್ಳಿಕಾರ್ನ ಒಂದು ಮುಂದಿನ ದಿನಗಳಲ್ಲೂ ಕೂಡ ಸಾಕಷ್ಟು ಬೆಳೆಸೋದಕ್ಕೆ ಆ ರೈತ ಮುಖಂಡರುಗಳೆಲ್ಲ ಸೇರಿ ಹಳ್ಳಿಕಾರ್ಗೆ ಏನಾದ್ರೂ ಒಂದು ಮಾಡ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಆ ಸಂಘ ಆಗ್ಲಿ ಇಲ್ಲ ಅಂದ್ರೂ ಏನಾದ್ರೂ ಒಂದು ಸಂಘಟನೆಗಳನ್ನ ಮಾಡ್ಕೊಂಡು ಮುಂದುವರ್ಸ್ಬೇಕು ಅಂತ ಇದ್ದಾರೆ.
I I I
ಇದಕ್ಕೆ ನಿಮ್ಮ ರೈತರ ಅಭಿಪ್ರಾಯ ಏನ್ ಸರ್? ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ರೈತರುಗಳು?
ಮಾಡಬೇಕು ಮೇಡಮ್ ಅವರೇ, ಬೆಳಿಬೇಕು ಇದು ಒಳ್ಳೇದು, ಒಳ್ಳೇದು
ಹಾ, ಮಾಡಿದ್ರೆ ಒಳ್ಳೇದು ಅಂತ ಹೇಳ್ತೀರಾ?
ಒಳ್ಳೆ ಕೆಲಸ ಅಲ್ಲ ಮಾಡಿದರೆ
ಓಕೆ, ಮಾಡಿದ್ರೆ ಒಳ್ಳೇದು.
ಮಾಡಿದ್ರೆ ಒಳ್ಳೆ ಕೆಲಸ, ರೈತರಿಗೆ ಉಪಯೋಗ ಆಗುವಂಥ ಕೆಲಸ ಅದು.
ಏನಾದ್ರೂ ಸಂಘಟನೆಗಳು ಇಲ್ಲ ಏನಾದ್ರೂ ಸಂಘ, ಈ ಹಳ್ಳಿಕಾರ್ಗೆ ಏನಾದ್ರೂ ಸಂಘ ಮುಂದುವರ್ಸ್ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಹಳ್ಳಿಕಾರ್ಗೆ ಏನಾದ್ರೂ ಒಂದು ಸಂಘ ರೀತಿನಲ್ಲಿ ಬಂದ್ರೆ ನೀವೆಲ್ಲ ಅದನ್ನ ಒಪ್ಕೊಳ್ತೀರಾ?
ಮಾಡಬೇಕು ಮಾಡ್ಬೇಕು ಮಾಡಬೇಕು ಒಪ್ಕೋತೀವಿ. ಒಪ್ ಹಾಂ ಖುಷಿ ಇದೆ, ಖುಷಿ ಇದೆ.
ಖುಷಿ ಇದೆ ಅಂತ ಅನ್ಸುತ್ತಾ? ಓಕೆ. ಹ್ಮ್. ಸೊ ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಬೇಕು ಅಂತ ಹೇಳ್ತೀರಾ?
ಹಾಂ ಹಾಂ ಬೇಕು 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 ಬೇಕು.
ಖುಷಿ ಖುಷಿ ಇದೆ ನಮಗೆ.
ಖುಷಿ ಇದೆ ಅಂತ ಹೇಳ್ತೀರಾ?
ಹಾಂ ಖುಷಿ ಇದೆ.
ಸೊ ಖಂಡಿತ ಸರ್, ಮುಂದಿನ ದಿನಗಳಲ್ಲಿ hallikar ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಇನ್ನೂ ಸಾಕಷ್ಟು ಹೆಸರು ಮಾಡಿ ನಮ್ಮ ಕರ್ನಾಟಕದಲ್ಲಿ ಅಲ್ಲದೆ ದೇಶದ ಮಟ್ಟದಲ್ಲಿ ನಮ್ಮ hallikar ಧ್ವನಿಯನ್ನ ಕೂಗುವಂತಾಗ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ತುಂಬಾ ಖುಷಿ ಆಯ್ತು ಜಾತ್ರೆನಲ್ಲಿ ನಿಮ್ಮನ್ನ ನೋಡಿ, ಹಾಗೆ ನಿಮ್ಮ ವ್ಯಾಪಾರ ನೋಡಿ, ನಿಮ್ಮ ಕರುಗಳು ಕೂಡ ತುಂಬಾ ಮುದ್ದಾಗಿದೆ, ಆ, ಚೆನ್ನಾಗಿದೆ. ಒಳ್ಳೇದಾಗ್ಲಿ ಸರ್ ನಿಮ್ಗೆ, ನಿಮ್ಮ ಮನೆಗೆ ತಗೊಂಡ್ ಹೋಗ್ತಾ ಇದ್ದೀರಾ, ತುಂಬಾ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಹಾಂ, ಒಳ್ಳೇದು ಒಳ್ಳೇದಾಗಲಿ ಒಳ್ಳೇದಾಗಲಿ.
ಸರಿ madam,
ಹಾಂ,
Thank you sir, thank you so much, thank you.
thank you madam, thank you.
thank you thank you.